ನಮಸ್ತೆ, ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಒಂದು ತರಗತಿಯಲ್ಲಿ ನಾವು ಪೂರಕ ಪಾಠ 2, ತರಗತಿ 7ನೇ ತರಗತಿಯ ದ್ವಿತೀಯ ಭಾಷೆ ಕನ್ನಡ, Shikshakanigondu Gudi. ಅಂದರೆ ಗುಡಿ ಅಂದರೆ ದೇವಾಲಯ ಅಥವಾ ಇಂಗ್ಲೀಷ್ನಲ್ಲಿ ಟೆಂಪಲ್ ಅಂತೇಳಿ ಕರಿತೀವಿ. ಈ ಒಂದು Shikshakanigondu Gudi ಈ ಒಂದು ಗದ್ಯವನ್ನು ಬರೆದಿರ್ತಕ್ಕಂಥವರು ಅಥವಾ ಪೂರಕ ಪಾಠವನ್ನು ಬರೆದವರು ಚಿದ್ರೆ ಶಂಕರಯ್ಯ ಸ್ವಾಮಿ. ಚಿದ್ರೆ ಶಂಕರಯ್ಯ ಸ್ವಾಮಿ ಅಂತಕ್ಕಂಥವರು Shikshakanigondu Gudi ಅಂತಕ್ಕಂಥ ಪೂರಕ ಪಾಠವನ್ನು ಬರೆದಿದ್ದಾರೆ. ಅಥರ್ಗ ಎಂಬುದು ಒಂದು ಗ್ರಾಮ. ಅಥರ್ಗ ಅಂತಕ್ಕಂಥದ್ದು ಒಂದು ಚಿಕ್ಕ ಗ್ರಾಮ. ಗ್ರಾಮ ಅಂದರೆ ವಿಲೇಜ್ ಅಂತಕ್ಕಂಥದ್ದು. ಇದು ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನಲ್ಲಿದೆ. ಇದು ಎಲ್ಲಿದೆ ಅಂದರೆ ಅಥರ್ಗ ಅಂತಕ್ಕಂಥ ಗ್ರಾಮ ಬಿಜಾಪುರ ಜಿಲ್ಲೆಯ ಒಂದು ಇಂಡಿ ತಾಲೂಕಿನಲ್ಲಿದೆ ಅಂತಕ್ಕಂಥದ್ದು. ವಿಜಾಪುರ, ವಿಜಯಪುರ, ಬಿಜಾಪುರ ಅಂತಲೂ ಕೂಡ ಈ ಒಂದು ಬಿಜಾಪುರಕ್ಕೆ ಕರೀತಾರೆ. ಈ ಅಥರ್ಗ ಗ್ರಾಮ ಇರೋದು ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಒಂದು ಅಥರ್ಗ ಅಂತಕ್ಕಂಥದ್ದು. ಅಲ್ಲೊಂದು ಗುಡಿ, ಗುಡಿ ಅಂದರೆ ದೇವಾಲಯ, ಎಲ್ಲಿ? ಅಥರ್ಗದಲ್ಲಿ ಅಂತಕ್ಕಂಥದ್ದು. ಊರ ಜನರ ದೈನಂದಿನ ಚಟುವಟಿಕೆ, ದೈನಂದಿನ ಅಂದರೆ ಪ್ರತಿದಿನದ ಒಂದು ಕೆಲಸಗಳು, ಚಟುವಟಿಕೆ ಅಂದರೆ ಕೆಲಸಗಳು ಪ್ರಾರಂಭಗೊಳ್ಳುವುದು ಈ ಗುಡಿಯಲ್ಲಿ, ಈ ಗುಡಿಯಲ್ಲಿಯ ಮೂರ್ತಿಯ ದರ್ಶನದ ನಂತರವೇ. ಆ ಊರಿನ ಒಂದು ಜನ ಅಥವಾ ಅಥರ್ಗ ಗ್ರಾಮದ ಒಂದು ಜನರ ಪ್ರತಿನಿತ್ಯದ ಒಂದು ಕೆಲಸ ಕಾರ್ಯಗಳು ಅಥವಾ ಚಟುವಟಿಕೆಗಳು ಪ್ರಾರಂಭಗೊಳ್ಳುವುದು ಯಾವಾಗ ಅಂದರೆ ಈ ಒಂದು ಅಥರ್ಗ ಗ್ರಾಮದಲ್ಲಿರ್ತಕ್ಕಂಥ ಆ ಗುಡಿಯ ಮೂರ್ತಿಯ ಒಂದು ದರ್ಶನವನ್ನು ಪಡೆದ ನಂತರವೇ ಅಂತಕ್ಕಂಥದ್ದು. ಹೆಂಗಳೆಯರೆಲ್ಲ, ಹೆಂಗಳೆಯರೆಲ್ಲ ಅಂದರೆ ಸ್ತ್ರೀಯರೆಲ್ಲ ಕಾಯಿ ಕರ್ಪೂರದೊಂದಿಗೆ ಗುಡಿಗೆ ಹೋಗಿ ತಮ್ಮ ತಮ್ಮ ಮಕ್ಕಳ ಉಜ್ವಲ ಶಿಕ್ಷಣಕ್ಕಾಗಿ ಭಕ್ತಿಯಿಂದ ಬೇಡಿಕೊಳ್ಳುತ್ತಾರೆ. ಆ ಊರಿನಲ್ಲಿರ್ತಕ್ಕಂಥ ಹೆಂಗಳೆಯರೆಲ್ಲ, ಸ್ತ್ರೀಯರೆಲ್ಲ ಕಾಯಿ ಕರ್ಪೂರದೊಂದಿಗೆ ಗುಡಿಗೆ ಹೋಗಿ, ಆ ದೇವಾಲಯಕ್ಕೆ ಹೋಗಿ ತಮ್ಮ ಮಕ್ಕಳ ಒಂದು ಉಜ್ವಲವಾದಂಥ ಒಂದು ಶಿಕ್ಷಣಕ್ಕಾಗಿ ಆ ದೇವರ ಹತ್ರ ಅಥವಾ ಆ ಗುಡಿ ಹತ್ರ ಏನು ಮಾಡ್ತಾರೆ ಅಂದರೆ ಭಕ್ತಿಯಿಂದ ಏನು ಮಾಡ್ತಾರೆ ಅಂದರೆ ಬೇಡಿಕೊಳ್ಳುತ್ತಾರೆ. ಪ್ರದಕ್ಷಿಣೆ, ಪ್ರದಕ್ಷಿಣೆ ಅಂದರೆ ಸುತ್ತುವುದು ಅಂತ ಅರ್ಥ. ಪ್ರದಕ್ಷಿಣೆ ಆಗ್ತಕ್ಕಂಥದ್ದು, ಪ್ರದಕ್ಷಿಣೆ ಹಾಕುತ್ತಾರೆ. ಉರುಳು ಸೇವೆ ಮಾಡುತ್ತಾರೆ. ಆ ಗುಡಿಯ ಸುತ್ತ ಏನು ಮಾಡ್ತಾರೆ ಅಂದರೆ ಉರುಳು ಸೇವೆಯನ್ನು ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂದರೆ ನಮ್ಮ ಮಕ್ಕಳು ಒಳ್ಳೆ ಚೆನ್ನಾಗಿ ಅಭ್ಯಾಸವನ್ನು ಮಾಡಲಿ ಅಂತಕ್ಕಂಥದ್ದು, ಉತ್ತಮವಾಗಿ ವಿದ್ಯಾಭ್ಯಾಸವನ್ನು ಕಲೀಲಿ ಅನ್ನೋ ಒಂದು ಉದ್ದೇಶದಿಂದ ಮತ್ತು ಉಜ್ವಲವಾದಂಥ ಒಂದು ಶಿಕ್ಷಣಕ್ಕಾಗಿ ಅಲ್ಲಿ ಆ ಊರಿನಲ್ಲಿರ್ತಕ್ಕಂಥ ಸ್ತ್ರೀಯರೆಲ್ಲರೂ ಅಥವಾ ಹೆಂಗಳೆಯರೆಲ್ಲ ಏನು ಮಾಡ್ತಾಯಿದ್ರು ಅಂದರೆ ಉರುಳು ಸೇವೆಯನ್ನು ಮಾಡುತ್ತಾರೆ ಅಂತಕ್ಕಂಥದ್ದು. ಈ ಮೊದಲು ಅಥರ್ಗ ಒಂದು ಕೊಂಪೆ. ಈ ಮೊದಲು ಏನಾಗಿತ್ತು ಅಂದರೆ ಅಥರ್ಗ ಗ್ರಾಮ ಅಂತಕ್ಕಂಥದ್ದು ಒಂದು ಕೊಂಪೆ ಅಂತಕ್ಕಂಥದ್ದು. ಕೊಂಪೆ ಅಂದರೆ ಹಾಳು ಬಿದ್ದಿರ್ತಕ್ಕಂಥ ಊರು ಅಥವಾ ಪಾಳು ಬಿದ್ದ ಊರು ಅಂತಕ್ಕಂಥದ್ದು.
ನೆಕ್ಸ್ಟ್, ಅನಕ್ಷರತೆಯ ತವರು ಹಾಗೂ ದುರ್ಗುಣಗಳ ಬೀಡಾಗಿತ್ತು. ಇಲ್ಲಿನ ಒಂದು ಜನರು ಏನಾಗಿದ್ರು ಅಂದರೆ ಅನಕ್ಷರತೆಯಿಂದ ಕೂಡಿದ್ರು. ಮತ್ತು ದುರ್ಗುಣಗಳು, ದುರ್ಗುಣಗಳಂದರೆ ಕೆಟ್ಟ ಬುದ್ಧಿಗಳು ಅಂತ ಅರ್ಥ. ದುರ್ಗುಣಗಳಂದರೆ ಒಳ್ಳೆಯ ಗುಣಗಳು ಮತ್ತು ಅಂತ ಹೇಳ್ತೀವಿ. ಇದಕ್ಕೆ ದುರ್ಗುಣಗಳು, ದುರ್ಗುಣ ಅಂದರೆ ಕೆಟ್ಟವಾದಂಥ ಒಂದು ಗುಣಗಳಿತ್ತು ಅಂತಕ್ಕಂಥದ್ದು. ಬೀಡಾಗಿತ್ತು. ಯಾವುದರ ಬೀಡಾಗಿತ್ತು ಅಂದರೆ ಅನಕ್ಷರತೆಯ ತವರು ಹಾಗೂ ದುರ್ಗುಣಗಳ ಬೀಡಾಗಿತ್ತು. ಯಾವುದು? ಅಥರ್ಗ ಅಂತಕ್ಕಂಥ ಒಂದು ಗ್ರಾಮ. ಅಲ್ಲಿಗೆ ರೇವಣ ಸಿದ್ದಪ್ಪ ಮಾಸ್ತರರ ಆಗಮನದಿಂದ ಕೊಂಪೆ ಸಂಪಿಗೆಯಾಯಿತು. ಅಲ್ಲಿಗೆ ಒಬ್ಬ ಶಿಕ್ಷಕರು ಬರ್ತಾರೆ. ಯಾರು ಅಂದರೆ ರೇವಣ ಸಿದ್ದಪ್ಪ ಮಾಸ್ತರರು ಅಂತಕ್ಕಂಥದ್ದು. ಅವರ ಒಂದು ಆಗಮನದಿಂದ, ಅವರ ಒಂದು ಬರುವಿಕೆಯಿಂದ ಆ ಕೊಂಪೆಯಾಗಿರ್ತಕ್ಕಂಥ ಅಥರ್ಗ ಗ್ರಾಮ ಮುಂದೆ ಏನಾಯಿತು ಅಂದರೆ ಸಂಪಿಗೆ ರೀತಿಯಲ್ಲಿ ಏನಾಗ್ತೈತೆ ಅಂದರೆ ಅರಳಿತು ಅಂತಕ್ಕಂಥದ್ದು. ನೆಕ್ಸ್ಟ್, ಜನರನ್ನು ತಿದ್ದಿದರು. ಅಲ್ಲಿರ್ತಕ್ಕಂಥ ಒಂದು ಜನರನ್ನು ಏನು ಮಾಡ್ತಾರೆ ಅಂದರೆ ತಿದ್ದಿದರು, ತೀಡಿದರು, ದುಡಿಯಲು ಶಕ್ತಿ ನೀಡಿದರು. ಅಲ್ಲಿರ್ತಕ್ಕಂಥ ಎಷ್ಟೋ ಜನಗಳಿಗೆ, ವಿದ್ಯಾರ್ಥಿಗಳಿಗೆ ಏನು ಮಾಡಿದ್ರು ಅಂದರೆ ತಿದ್ದಿದರು. ಅವ್ರು ಮಾಡ್ತಕ್ಕಂಥ ತಪ್ಪುಗಳನ್ನು ತಿದ್ದಿದರು, ಅವ್ರು ಮಾಡ್ತಕ್ಕಂಥ ತಪ್ಪುಗಳನ್ನು ತೀಡಿದರು ಮತ್ತು ದುಡಿಯಲು ಏನು ಮಾಡಿದ್ರು ಅಂದರೆ ಶಕ್ತಿ ನೀಡಿದರು. ಕತ್ತಲಿದ್ದ ಮನೆಗೆ ಬೆಳಕು ತಂದರು. ಅಂದರೆ ಅನಕ್ಷರತೆಯಿಂದ, ಅಂಧಕಾರದಿಂದ ಕೂಡಿರ್ತಕ್ಕಂಥ ಮತ್ತು ಅಲ್ಲಿನ ಒಂದು ಜನರನ್ನು ಅಥವಾ ಮನೆ ಮನೆಯಲ್ಲೂ ಕೂಡ ಏನು ಮಾಡ್ತಾರೆ ಅಂದರೆ ಇವರ ಒಂದು ಶಿಕ್ಷಣವನ್ನು ನೀಡಿ, ವಿದ್ಯಾಭ್ಯಾಸವನ್ನು ನೀಡಿ, ಅಲ್ಲಿರ್ತಕ್ಕಂಥ ಅವ್ರು ಮಾಡ್ತಕ್ಕಂಥ ತಪ್ಪುಗಳನ್ನು ತಿದ್ದಿ ತೀಡಿ ಮತ್ತು ದುಡಿಯಲು ಶಕ್ತಿಯನ್ನು ನೀಡಿ ಅವರ ಮನೆಗೆ ಏನು ಮಾಡ್ತಾರೆ ಅಂದರೆ ಬೆಳಕು ತಂದರು ಅಂತಕ್ಕಂಥದ್ದು. ಈ ಬಗೆಗೆ ಇಂದಿಗೂ ಹಿರಿಯರು ಹಾಗೂ ವೃದ್ಧರು ಆಡಿ ಹೊಗಳುತ್ತಾರೆ. ಇಂದಿಗೂ ಕೂಡ ಈ ಬಗ್ಗೆ ಏನು ಮಾಡ್ತಾರೆ ಅಂದರೆ ಹಿರಿಯರು ಅಂತಕ್ಕಂಥದ್ದು ಹಾಗೂ ವೃದ್ಧರು, ವಯಸ್ಸಾಗಿರ್ತಕ್ಕಂಥವ್ರು ಅಥವಾ ಹಿರಿಯರು ಅಂತಕ್ಕಂಥದ್ದು. ನೆಕ್ಸ್ಟ್, ಹಿರಿಯರು ಹಾಗೂ ವೃದ್ಧರು ಆಡಿ ಹೊಗಳುತ್ತಾರೆ. ಯಾರನ್ನಂದರೆ ರೇವಣ ಸಿದ್ದಪ್ಪ ಮಾಸ್ತರರನ್ನು. ಅವರು ಮಾಡಿ ತೋರಿಸಿದ್ದು ಒಂದೇ ಎರಡೇ, ಒಂದೆರಡು ಸುಧಾರಣೆಗಳನ್ನು ಮಾಡಲಿಲ್ಲ ಅವರು. ಅನೇಕವಾದಂಥ ಒಂದು ಸುಧಾರಣೆಗಳನ್ನು ಮಾಡುವ ಮೂಲಕ ಅವ್ರು ಏನು ಮಾಡ್ತಾರೆ ಅಂದರೆ ಅಲ್ಲಿನ ಒಂದು ಜನರ ಒಂದು ಮನದಲ್ಲಿ ಹಾಗೆ ಉಳಿತಾರೆ ಅಂತಕ್ಕಂಥದ್ದು. ಯಾವ್ಯಾವ ಸುಧಾರಣೆಗಳನ್ನು ಮಾಡಿದ್ದಾರೆ ಅಂದರೆ ಗ್ರಾಮ ಸುಧಾರಣೆ, ಯುವಕರಿಗೆ ಮಾರ್ಗದರ್ಶನ, ಕೃಷಿಯಲ್ಲಿ ಉತ್ತೇಜನ, ಮೂಢನಂಬಿಕೆ ವಿರುದ್ಧ ತಿಳುವಳಿಕೆ, ಗುಡಿ ಕೈಗಾರಿಕೆ ಬಗ್ಗೆ ಕಲ್ಪನೆ ಮೂಡಿಸಿದರು. ಗ್ರಾಮದಲ್ಲಿರ್ತಕ್ಕಂಥ ಗ್ರಾಮವನ್ನು ಸುಧಾರಣೆ ಮಾಡ್ತಾರೆ ಮತ್ತು ಆ ಗ್ರಾಮದಲ್ಲಿ, ಅಥರ್ಗ ಗ್ರಾಮದಲ್ಲಿರ್ತಕ್ಕಂಥ ಯುವಕರಿಗೆ ಮಾರ್ಗದರ್ಶನವನ್ನು ನೀಡ್ತಾರೆ. ಓದೋದಕ್ಕೆ, ಬರೆಯುವುದಕ್ಕೆ ಆಗಿರ್ಬೋದು, ದುಡಿಯುವುದಕ್ಕೆ ಆಗಿರ್ಬೋದು, ಮತ್ತು ಸೋಮಾರಿಗಳಾಗಿದ್ದಿರ್ತಕ್ಕಂಥ ವ್ಯಕ್ತಿಗಳನ್ನು ಯಾವುದಾದ್ರೂ ಒಂದು ಕೆಲಸದಲ್ಲಿ ತೊಡಗಿಕೊಳ್ಳುವಂತೆ ಏನು ಮಾಡ್ತಾರೆ ಅಂದರೆ ಮಾರ್ಗದರ್ಶನವನ್ನು ನೀಡ್ತಾರೆ. ಮತ್ತು ಕೃಷಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ರೈತರಿಗೆ ಏನು ಮಾಡ್ತಾರೆ ಅಂದರೆ ಉತ್ತೇಜನವನ್ನು ನೀಡ್ತಾರೆ.
ಮತ್ತು ಮೂಢನಂಬಿಕೆಗಳನ್ನು ವಿರುದ್ಧ ಏನು ಮಾಡ್ತಾರೆ ಅಂದರೆ ಅವರಿಗೆ ತಿಳುವಳಿಕೆ ಅಥವಾ ಮನವರಿಕೆಯನ್ನು ಮಾಡಿಕೊಡ್ತಾರೆ. ಇನ್ನು ಚಿಕ್ಕ ಚಿಕ್ಕ ಗುಡಿಗೈಗಾರಿಕೆಗಳ ಬಗ್ಗೆ ಕಲ್ಪನೆ ಮೂಡಿಸಿದರು. ಈಗ ಮಣ್ಣಿನ ಪಾತ್ರೆ ತಯಾರು ಮಾಡೋದಾಗಿರ್ಬೋದು, ಬುಟ್ಟಿಗಳನ್ನು ತಯಾರು ಮಾಡೋದಾಗಿರ್ಬೋದು, ಮತ್ತು ಬೆಳೆಗಳನ್ನು ಬೆಳೆಯೋದಕ್ಕೆ ಅಥವಾ ನೇಗಿಲುಗಳಾಗಿರ್ಬೋದು, ಮಡಿಕೆಗಳಾಗಿರ್ಬೋದು, ಈ ರೀತಿ ವ್ಯವಸಾಯ ಮಾಡ್ತಕ್ಕಂಥ ಕೆಲವೊಂದು ವಸ್ತುಗಳನ್ನು ಉಪಯೋಗ ಮಾಡ್ತೀವಲ್ಲ, ಆ ಒಂದು ವಸ್ತುಗಳನ್ನು ತಯಾರಿಕೆ ಬಗ್ಗೆ ಕೂಡ ಏನು ಮಾಡ್ತಾರೆ ಅಂದರೆ ಗುಡಿ ಕೈಗಾರಿಕೆಗಳಲ್ಲೇ ಬರುತ್ತೆ. ಅದರ ಬಗ್ಗೆಯೂ ಕೂಡ ಏನು ಮಾಡ್ತಾರೆ ಅಂದರೆ ಇವರು ಕಲ್ಪನೆಯನ್ನು ಮೂಡಿಸಿದರು ಅಂತಕ್ಕಂಥದ್ದು. ಇನ್ನು ಹೆಣ್ಣು ಮಕ್ಕಳು, ಆ ಊರಿನಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳ ಸಮಾನತೆ, ಗಂಡು ಮಕ್ಕಳಿಗೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತಾಯಿದ್ರು ಅದೇ ಥರ ಹೆಣ್ಣು ಮಕ್ಕಳಿಗೂ ಕೂಡ ಸಮಾನತೆ ಕೊಡಬೇಕು. ಓದೋದ್ರಲ್ಲಿ ಆಗಿರ್ಬೋದು, ಬರೆಯೋದ್ರಲ್ಲಿ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಏನು ಮಾಡ್ತಾರೆ ಅಂದರೆ ಸಮಾನತೆಯನ್ನು ತರುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಇನ್ನು ಮದ್ಯ ವ್ಯಸನಿಗಳನ್ನು ವ್ಯಸನ ಮುಕ್ತರನ್ನಾಗಿಸಿದ್ದು ಹೀಗೆ ಪಟ್ಟಿ ಬೆಳೆಯುತ್ತಾ ಹೋಗುತ್ತದೆ. ಮದ್ಯ ವ್ಯಸನಿಗಳಂದರೆ ಆಲ್ಕೋಹಾಲ್ ಕುಡಿತಕ್ಕಂಥ ವ್ಯಕ್ತಿಗಳನ್ನು ವ್ಯಸನ ಮುಕ್ತರನ್ನು ಕುಡಿದ ಹಾಗೆ ಏನು ಮಾಡ್ತಾರೆ ಅಂದರೆ ಅವರಿಗೆ ಬುದ್ಧಿವಾದವನ್ನು ಹೇಳಿ ತಿಳುವಳಿಕೆಯನ್ನು ಹೇಳಿ ಏನು ಮಾಡ್ತಾರೆ ಅಂದರೆ ಅವರನ್ನು ಒಳ್ಳೆಯ ರೀತಿಯಲ್ಲಿ ಬದುಕುವ ಹಾಗೆ ಮಾಡ್ತಕ್ಕಂಥ ಕೆಲಸವನ್ನು ರೇವಣ್ಣ ಸಿದ್ದಪ್ಪ ಮಾಸ್ತರವರು ಮಾಡ್ತಾರೆ. ಹೀಗೆ ಅನೇಕವಾದಂಥ ಒಂದು ಕೆಲಸಗಳನ್ನು ಮಾಡ್ತಾರೆ. ಹೀಗೆ ಪಟ್ಟಿ ಬೆಳೆಯುತ್ತಾ ಹೋಗುತ್ತದೆ. ಇದರಿಂದ ಈ ಗ್ರಾಮ ಮಾದರಿ ಗ್ರಾಮ ಆಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಒಂದು ರೀತಿಯಲ್ಲಿ ಮಾದರಿ ಗ್ರಾಮ ಆಗುತ್ತೆ. ಆ ಗ್ರಾಮವನ್ನು ನೋಡಿ ಇನ್ನಿತರ ಬೇರೆ ಬೇರೆ ಊರಿನ ಒಂದು ಬೇರೆ ಬೇರೆ ಒಂದು ಗ್ರಾಮದ ಜನರು ಆ ಊರಿನ ಬಗ್ಗೆ ಏನು ಮಾಡ್ತಾರೆ ಅಂದರೆ ಹೆಮ್ಮೆ ಪಡುವಂಥ ಒಂದು ಮಾದರಿ ಗ್ರಾಮ ಏನಾಗುತ್ತೆ ಅಂದರೆ ಅಥರ್ಗಾ ಗ್ರಾಮ ನಿರ್ಮಾಣವಾಗುತ್ತೆ ಅಂತಕ್ಕಂಥದ್ದು. ಇನ್ನು ಗ್ರಾಮಕ್ಕೆ ಸೌಕರ್ಯಗಳು ಬರಲಾರಂಭಿಸಿದವು. ಆ ಒಂದು ಗ್ರಾಮ ಸುಧಾರಣೆಯಾಗಿರೋದ್ರಿಂದ ಆ ಗ್ರಾಮಕ್ಕೆ ಸರ್ಕಾರದಿಂದ ಅನೇಕವಾದಂಥ ಒಂದು ಸೌಲಭ್ಯಗಳು ಏನಾಗ್ತವೆ ಅಂದರೆ ಸರ್ಕಾರದಿಂದ ಬರುವುದಕ್ಕೆ ಪ್ರಾರಂಭವಾಗ್ತವೆ. ಇನ್ನು ವ್ಯಾಜ್ಯಗಳು ನ್ಯಾಯಕಟ್ಟೆಯಲ್ಲೇ ತೀರ್ಮಾನಗೊಳ್ಳುತ್ತಿದ್ದವು. ಸಮಸ್ಯೆಗಳೇನಾಗ್ತಾಯಿದ್ವು ಅಂದರೆ ಅಲ್ಲೇ ಒಂದು ನ್ಯಾಯಕಟ್ಟೆಗಳಲ್ಲಿ ಏನಾಗ್ತಾಯಿದ್ವು ಅಂದರೆ ತೀರ್ಮಾನಗೊಳ್ಳುತ್ತಿದ್ದವು. ಹೀಗೆ ಮಾಸ್ತರರು ಜನಸೇವೆಯಲ್ಲೇ ಕೊನೆ ಉಸಿರೆಳೆದರು. ಹೀಗೆ ಏನು ಮಾಡ್ತಾರೆ ಅಂದರೆ ಅನೇಕವಾದಂಥ ಒಂದು ಸುಧಾರಣೆಯನ್ನು ತಂದು ಮಕ್ಕಳಿಗೆ ಉತ್ತಮ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನು ಕಲಿಸಿ ಹೀಗೆ ವಯಸ್ಸಾದ ಕಾಲಕ್ಕೆ ಏನು ಮಾಡ್ತಾರೆ ಅಂದರೆ ಆ ಮಾಸ್ತರರು ಆ ಊರಿನಲ್ಲಿ ಸೇವೆ ಮಾಡುತ್ತಾ ಏನು ಮಾಡ್ತಾರೆ ಅಂದರೆ ಜನಸೇವೆ ಮಾಡುತ್ತಾ ಕೊನೆ ಉಸಿರನ್ನು ಎಳೀತಾರೆ ಅಂತಕ್ಕಂಥದ್ದು. ಈಗ ಊರ ಮಧ್ಯದಲ್ಲಿ ಆ ಒಂದು ಅಥರ್ಗಾ ಗ್ರಾಮದ ಮಧ್ಯದಲ್ಲಿ ಈ ಸಮಾಜಮುಖಿ ಮಾಸ್ತರಿಗೊಂದು ಗುಡಿ. ಆ ಊರಿನ ಜನರೆಲ್ಲ ಸೇರಿ ಏನು ಮಾಡ್ತಾರೆ ಅಂದರೆ ಈ ಒಂದು ರೇವಣ ಸಿದ್ದಪ್ಪ ಮಾಸ್ತರ್ಗೆ ಏನು ಮಾಡ್ತಾರೆ ಅಂದರೆ ತಮ್ಮ ಊರಿನ ಮಧ್ಯದಲ್ಲೇ ಒಂದು ಗುಡಿಯನ್ನು, ದೇವಾಲಯವನ್ನು ಏನು ಮಾಡ್ತಾರೆ ಅಂದರೆ ನಿರ್ಮಾಣ ಮಾಡ್ತಾರೆ.
ಮಾಸ್ತರರ ಆಳೆತ್ತರ ಪ್ರತಿಮೆ, ಎತ್ತರವಾದಂಥ ಒಂದು ಪ್ರತಿಮೆ ಏನು ಮಾಡುತ್ತೆ ಅಂದರೆ ಸ್ಥಾಪನೆಗೊಂಡಿತು ಅಥವಾ ನಿರ್ಮಾಣ ಮಾಡಿದರು. ನಿತ್ಯ, ಪ್ರತಿದಿನ ಅಂತ ಅರ್ಥ. ನಿತ್ಯ 2 ಬಾರಿ ಪೂಜೆ ಮತ್ತು ಬೆಳಗ್ಗೆ ಮತ್ತು ಸಾಯಂಕಾಲ 2 ಬಾರಿ ಏನು ಮಾಡ್ತಾಯಿದ್ರು ಅಂದರೆ ಪ್ರತಿನಿತ್ಯ ಪೂಜೆ ಮಾಡ್ತಾಯಿದ್ರು. ಅದಕ್ಕೊಬ್ಬ ಪೂಜೆ ಮಾಡೋದಕ್ಕೆ ಅರ್ಚಕರನ್ನು ಏನು ಮಾಡಿದ್ರು ಅಂದರೆ ನೇಮಕ ಮಾಡಿದರು. ಈ ಶಿಕ್ಷಕರಿಗಾಗಿ ಪ್ರತಿ ವರ್ಷ ಶಿವರಾತ್ರಿಯಂದು ಭಾರೀ ಜಾತ್ರೆ ನಡೆಯುತ್ತದೆ. ಈ ಒಂದು ಶಿಕ್ಷಕರಿಗಾಗಿ ಏನು ಮಾಡ್ತಾರೆ ಅಂದರೆ ರೇವಣ ಸಿದ್ದಪ್ಪ ಶಿಕ್ಷಕರಿಗಾಗಿ ಪ್ರತಿ ವರ್ಷವೂ ಕೂಡ ಶಿವರಾತ್ರಿ ದಿನದಂದು ಅಥವಾ ಶಿವರಾತ್ರಿಗೆ ಭಾರೀ ಜಾತ್ರೆ ಏನಾಗುತ್ತೆ ಅಂದರೆ ನಡೆಯುತ್ತದೆ. ಮಾಸ್ತರರ ಮೂರ್ತಿಯನ್ನು, ಆ ರೇವಣ ಸಿದ್ದಪ್ಪ ಮಾಸ್ತರರ ಶಿಕ್ಷಕರ ಒಂದು ಮೂರ್ತಿಯನ್ನು ಪಲ್ಲಕ್ಕಿಯಲ್ಲಿಟ್ಟು ಏನು ಮಾಡ್ತಾರೆ ಅಂದರೆ ಮೆರವಣಿಗೆ ಮಾಡ್ತಾರೆ ಅಂತಕ್ಕಂಥದ್ದು. ಪಲ್ಲಕ್ಕಿಯಲ್ಲಿ ಇಟ್ಬಿಟ್ಟು ಏನು ಮಾಡ್ತಾರೆ ಅಂದರೆ ಮೆರವಣಿಗೆ ಮಾಡುವಂಥ ಒಂದು ಕೆಲಸ ಅಥರ್ಗಾ ಗ್ರಾಮದ ಜನರು ಮಾಡ್ತಾರೆ. ಇಡೀ ರಾತ್ರಿ ಭಜನೆ ಕೀರ್ತನೆ ನಡೆಯುತ್ತದೆ. ರಾತ್ರಿ ಎಲ್ಲ ಏನು ಮಾಡ್ತಾರೆ ಅಂದರೆ ಭಜನೆಯನ್ನು ಮಾಡ್ತಾರೆ ಅಂತಕ್ಕಂಥದ್ದು. ಮತ್ತು ಕೀರ್ತನೆಗಳನ್ನು ಆಡ್ತಕ್ಕಂಥದ್ದು. ಕೀರ್ತನೆಗಳು ದಾಸರುಗಳು ರಚನೆ ಮಾಡಿರ್ತಕ್ಕಂಥವು ಕೀರ್ತನೆಗಳು ಅಂತಕ್ಕಂಥದ್ದು. ಕೀರ್ತನೆಗಳನ್ನು ನಡೆಯುತ್ತವೆ ಅಂತಕ್ಕಂಥದ್ದು. ಊರವರು ನಾವು ಮಾಸ್ತರರ ಜಾತ್ರೆ ಮಾಡ್ತೀವಿ, ಅವರನ್ನು ನಾವು ದೇವರಂತ ನಂಬೀವ್ರಿ. ಊರರೆಲ್ಲ ಜನಗಳು ಏನಂತ ಹೇಳ್ತಾರೆ ಅಂದರೆ ನಾವು ಮಾಸ್ತರ ಜಾತ್ರೆ ಮಾಡ್ತೀವಿ, ಅವರನ್ನೇ ಏನು ಮಾಡಿರ್ತಾರೆ ಅಂದರೆ ಅವರು ದೇವರಂತ ನಂಬಿರ್ತಾರೆ. ಯಾಕೆ ದೇವರಂತ ನಂಬಿರ್ತಾರೆ ಅಂದರೆ ಆ ಗ್ರಾಮದಲ್ಲಿ ಆ ಗ್ರಾಮವನ್ನು ಸುಧಾರಣೆ ಮಾಡ್ತಾರೆ. ಅವರು ಮಾಡ್ತಕ್ಕಂಥ ತಪ್ಪುಗಳನ್ನು ಏನು ಮಾಡ್ತಾರೆ ಅಂದರೆ ತಿದ್ದುತ್ತಾರೆ, ತೀಡ್ತಾರೆ, ಒಳ್ಳೆಯ ಜನರನ್ನಾಗಿ ಮಾಡ್ತಾರೆ ಮತ್ತು ಎಲ್ಲ ಜನರನ್ನು ಅಕ್ಷರಸ್ಥರನ್ನಾಗಿ ಮಾಡ್ತಾರೆ. ಅಲ್ಲಿರ್ತಕ್ಕಂಥ ಜನರ ಒಂದು ಮಕ್ಕಳನ್ನು ಏನು ಮಾಡ್ತಾರೆ ಅಂದರೆ ಅಕ್ಷರಸ್ಥರನ್ನಾಗಿ ಮಾಡ್ತಾರೆ. ಈ ಒಂದು ಉದ್ದೇಶದಿಂದ ಅವರನ್ನೇ ಏನು ಮಾಡ್ತಾರೆ ಅಂದರೆ ಅಥರ್ಗಾ ಗ್ರಾಮದ ಜನರು ದೇವರಂತ ಏನು ಮಾಡಿರ್ತಾರೆ ಅಂದರೆ ನಂಬಿರ್ತಾರೆ ಅಂತಕ್ಕಂಥದ್ದು. ನಂಬಿ ಅವರು ಹೆಮ್ಮೆಯಿಂದ ಹೇಳುತ್ತಾರೆ ಅಂತಕ್ಕಂಥದ್ದು. ನಾವು ಮಾಸ್ತರರ ದೇವರಂತ ನಂಬಿದ್ದೀವಿ ಅಂತ ಏನು ಮಾಡ್ತಾರೆ ಅಂದರೆ ಹೆಮ್ಮೆಯಿಂದ ಹೇಳ್ತಾರೆ ಅಂತಕ್ಕಂಥದ್ದು. ನೆಕ್ಸ್ಟ್, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಎಂಬ ಆರೋಕ್ತಿ ಈ ದಿನಗಳಲ್ಲಿ ಸಕಲಾಗಿದೆ ಅಂತಕ್ಕಂಥದ್ದು, ಸವಕಲಾಗಿದೆ, ಸಾರಿ, ಸವಕಲಾಗಿದೆ. ಆದರೆ ಇಲ್ಲಿ ಈ ಮಾತುಗಳು ಜೀವಂತವಾಗಿವೆ. ಈ ಮಾತುಗಳು ಏನಾಗಿದೆ ಅಂದರೆ ಈ ಒಂದು ಅಥರ್ಗಾ ಗ್ರಾಮದಲ್ಲಿ ಜೀವಂತವಾಗಿವೆ ಅಂತಕ್ಕಂಥದ್ದು. ಇದು ಸಾಮಾಜಿಕ ಮೌಲ್ಯದ ಪ್ರತೀಕವಲ್ಲವೇ? ಇದು ಸಾಮಾಜಿಕ ಅಥವಾ ಸಮಾಜದಲ್ಲಿರ್ತಕ್ಕಂಥ ಪ್ರತೀಕವಲ್ಲವೇ ಅಂತಕ್ಕಂಥದ್ದು. Shikshakanigondu Gudi ಈ ಒಂದು ಗದ್ಯದಲ್ಲಿ ಬರ್ತಕ್ಕಂಥ ಪ್ರಶ್ನೆ ಉತ್ತರಗಳನ್ನು ನೋಡೋಣ. ಲಾಸ್ಟ್ ವರ್ಷ ಈ ಒಂದು ಗದ್ಯದಲ್ಲಿ ಎರಡೇ ಪ್ರಶ್ನೆ ಉತ್ತರಗಳನ್ನು ಕೊಟ್ಟಿದ್ದರು. ಈ ವರ್ಷದಲ್ಲಿ 4 ಪ್ರಶ್ನೆ ಉತ್ತರಗಳನ್ನು ನೀಡಲಾಗಿದೆ ಅಂತಕ್ಕಂಥದ್ದು. ಇಲ್ಲಿ ಮೊದಲನೇ ಒಂದು ಪ್ರಶ್ನೆಯನ್ನು ನೋಡೋಣ. ಮೊದಲನೆಯ ಒಂದು ಪ್ರಶ್ನೆ, ಅಥರ್ಗಾ ಗ್ರಾಮವು ಸಾಕ್ಷರತೆಯ ದೃಷ್ಟಿಯಿಂದ ಮೊದಲು ಹೇಗಿತ್ತು ಅಂತಕ್ಕಂಥದ್ದು.
ಅಥರ್ಗ ಗ್ರಾಮ ಸಾಕ್ಷರತೆಯ ಒಂದು ದೃಷ್ಟಿಯಿಂದ ಈ ಮೊದಲು ಅಥರ್ಗ ಒಂದು ಕೊಂಪೆಯಾಗಿತ್ತು ಅಂತಕ್ಕಂಥದ್ದು, ಅಥವಾ ಒಂದು ಕೊಂಪೆ. ಅನಕ್ಷರತೆಯ ತವರು ಹಾಗೂ ದುರ್ಗುಣಗಳ ಬೀಡಾಗಿತ್ತು. ರೇವಣ ಸಿದ್ದಪ್ಪ ಮಾಸ್ತರರ ಆಗಮನದಿಂದ ಕೊಂಪೆ ಸಂಪಿಗೆಯಾಯಿತು. ಜನರನ್ನು ತಿದ್ದಿದರು, ತೀಡಿದರು, ದುಡಿಯಲು ಶಕ್ತಿ ನೀಡಿದರು, ಕತ್ತಲಿದ್ದ ಮನೆಗೆ ಬೆಳಕು ತಂದರು. ಹೀಗೆ ಅಥರ್ಗ ಗ್ರಾಮ ಸಾಕ್ಷರತೆಯ ದೃಷ್ಟಿಯಿಂದ ಏನಾಗುತ್ತೆ ಅಂದರೆ ಬದಲಾವಣೆಯಾಗುತ್ತೆ ಅಂತಕ್ಕಂಥದ್ದು. ಸಿದ್ದಪ್ಪ ಮಾಸ್ತರ್, ರೇವಣ ಸಿದ್ದಪ್ಪ ಮಾಸ್ತರರ ಒಂದು ಆಗಮನದಿಂದ ಅಂತಕ್ಕಂಥದ್ದು. ನೆಕ್ಸ್ಟ್ ಎರಡನೇ ಪ್ರಶ್ನೆ, ರೇವಣ ಸಿದ್ದಪ್ಪ ಮಾಸ್ತರರು ಅಥರ್ಗ ಗ್ರಾಮವನ್ನು ಹೇಗೆ ಸುಧಾರಣೆ ಮಾಡಿದರು ಅಂತಕ್ಕಂಥದ್ದು. ರೇವಣ ಸಿದ್ದಪ್ಪ ಮಾಸ್ತರರು ಬಂದ ಮೇಲೆ ಆ ಒಂದು ಅಥರ್ಗ ಗ್ರಾಮವನ್ನು ಯಾವ ರೀತಿ ಸುಧಾರಣೆ ಮಾಡಿದರು ಅಂತಕ್ಕಂಥದ್ದು. ರೇವಣ ಸಿದ್ದಪ್ಪ ಮಾಸ್ತರರು ಅಥರ್ಗ ಗ್ರಾಮದಲ್ಲಿ ಗ್ರಾಮ ಸುಧಾರಣೆ, ಯುವಕರಿಗೆ ಮಾರ್ಗದರ್ಶನ, ಕೃಷಿಯಲ್ಲಿ ಉತ್ತೇಜನ, ಮೂಢನಂಬಿಕೆ ವಿರುದ್ಧ ತಿಳುವಳಿಕೆ, ಗುಡಿ ಕೈಗಾರಿಕೆ ಬಗ್ಗೆ ಕಲ್ಪನೆ ಮೂಡಿಸಿದರು. ಹೆಣ್ಣು ಮಕ್ಕಳ ಸಮಾನತೆ, ಮದ್ಯ ವ್ಯಸನಿಗಳನ್ನು ವ್ಯಸನ ಮುಕ್ತರನ್ನಾಗಿಸಿದ್ದು, ಹೀಗೆ ಪಟ್ಟಿ ಬೆಳೆಯುತ್ತಾ ಹೋಗುತ್ತದೆ. ಇದರಿಂದ ಈ ಗ್ರಾಮ ಮಾದರಿ ಗ್ರಾಮವಾಯಿತು. ಇದರಿಂದ ಈ ಗ್ರಾಮ ಏನಾಗುತ್ತೆ ಅಂದರೆ ಮಾದರಿ ಗ್ರಾಮವಾಗುತ್ತೆ. ನೆಕ್ಸ್ಟ್, ಮಾಸ್ತರರನ್ನು ಊರಿನ ಜನ ಹೇಗೆ ಆರಾಧಿಸುತ್ತಾರೆ? ರೇವಣ ಸಿದ್ದಪ್ಪ ಮಾಸ್ತರನ್ನು ಊರಿನ ಜನ ಹೇಗೆ ಆರಾಧಿಸುತ್ತಾರೆ ಅಂತಕ್ಕಂಥದ್ದು. ಮಾಸ್ತರರನ್ನು ಊರಿನ ಜನ ತಮ್ಮ ಅಥರ್ಗಾ ಗ್ರಾಮದಲ್ಲಿ ಅವರಿಗೆ ಗುಡಿಯನ್ನು ಕಟ್ಟಿ ನಿತ್ಯ 2 ಬಾರಿ ಪೂಜೆ ಮಾಡುವುದಕ್ಕೆ ಅರ್ಚಕರನ್ನು ನೇಮಕ ಮಾಡಿ ಪ್ರತಿ ಶಿವರಾತ್ರಿಯಂದು ಮಾಸ್ತರರ ಜಾತ್ರೆ ಮಾಡುತ್ತಾರೆ. ಮಾಸ್ತರರ ಮೂರ್ತಿಯನ್ನು ಪಲ್ಲಕ್ಕಿಯಲ್ಲಿಟ್ಟು ಮೆರವಣಿಗೆ ಮಾಡುತ್ತಾರೆ. ಇಡೀ ರಾತ್ರಿ ಭಜನೆ ಕೀರ್ತನೆಗಳನ್ನು ಮಾಡಿ ಅವರನ್ನು ದೇವರಂತೆ ಆರಾಧಿಸುತ್ತಾರೆ ಅಂತಕ್ಕಂಥದ್ದು. ಇನ್ನು ನಾಲ್ಕನೆಯ ಪ್ರಶ್ನೆ, ನಾನು ಶಿಕ್ಷಕನಾದರೆ ವಿಷಯ ಕುರಿತು ತರಗತಿಯಲ್ಲಿ ನಿಮ್ಮ ಚಿಂತನೆಗಳನ್ನು ಹಂಚಿಕೊಳ್ಳಿರಿ.
ಇದಕ್ಕೆ ನಾನು ಶಿಕ್ಷಕನಾದರೆ ಮಕ್ಕಳಿಗೆ ಉತ್ತಮವಾದ ವಿದ್ಯೆ, ವಿನಯ, ವಿವೇಕ, ಬುದ್ಧಿಯನ್ನು ಕಲಿಸಿ ಒಳ್ಳೆಯ ಸಂಸ್ಕಾರ, ನಡೆ ನುಡಿ, ಸಂಸ್ಕೃತಿ, ಸಂಸ್ಕೃತ ಅಂತಾಗಿದೆ, ಸಂಸ್ಕೃತಿ ಸಂಪ್ರದಾಯ ಕಲಿಸುತ್ತೇನೆ. ವಿದ್ಯಾರ್ಥಿಗಳಿಗೆ ಗುರು ಹಿರಿಯರಿಗೆ, ತಂದೆ ತಾಯಿಗಳಿಗೆ ಗೌರವ ನೀಡಿ ಪ್ರೀತಿಯಿಂದ ಕಾಣಬೇಕು ಎಂದು ಕಲಿಸಿಕೊಡುತ್ತೇನೆ. ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕಲಿಸಿ ಸಮಾಜದಲ್ಲಿ ಒಳ್ಳೆಯ ನಾಗರಿಕ ವ್ಯಕ್ತಿಯನ್ನಾಗಿ ಬೆಳೆಸಲು ಪರಿಶ್ರಮಿಸುತ್ತೇನೆ, ಪರಿಶ್ರಮವನ್ನು ಪಡುತ್ತೇನೆ. ವಿದ್ಯಾರ್ಥಿಗಳು ತಪ್ಪು ಮಾಡಿದಾಗ ಅವರಿಗೆ ಬುದ್ಧಿವಾದ, ತಿಳುವಳಿಕೆ ಹೇಳಿ ಸರಿ ದಾರಿಯಲ್ಲಿ ನಡೆಯುವಂತೆ ಮಾಡುವುದು, ದೇಶಕ್ಕಾಗಿ, ನಾಡಿಗಾಗಿ, ಸಮಾಜಕ್ಕಾಗಿ ಶ್ರಮಿಸುವ ವ್ಯಕ್ತಿಯನ್ನಾಗಿ ಮಾಡುತ್ತೇನೆ ಅಂತಕ್ಕಂಥದ್ದು. ಈ ನಾಲ್ಕನೇ ಪ್ರಶ್ನೆದ ಒಂದು ಉತ್ತರ ಅವರವರ ವೈಯಕ್ತಿಕತೆಗೆ ಅನುಗುಣವಾಗಿ ಏನು ಮಾಡ್ಬೋದು ಅಂದರೆ ಬರಿಬೋದು ಅಂತಕ್ಕಂಥದ್ದು. Thank you.